ಐದನೇ ಸರಿ ನೋಡಿದೆ ಸಿನಿಮಾನ.
200 ದಿನ ಓಡ್ತಾ ಇದೆಯಲ್ಲ ಸಿನಿಮಾ, ಹೆಂಗ ಅನ್ನಿಸ್ತಿದೆ?
ತುಂಬಾ ತುಂಬಾ ಚೆನ್ನಾಗಿದೆ ಸರ್. ಸ್ಟೋರಿ ಎಲ್ಲ ತುಂಬಾ ಸಕ್ಕತ್ತಾಗಿದೆ ಸರ್.
ಆಕ್ಟಿಂಗ್ ಹೆಂಗಿದೆ?
ಸರ್ ನಿಜವಾಗ್ಲೂ ಸರ್ ಇದು ನೋಡಿದ್ರೆ ಆರೇ ಸರ್ ನೋಡ್ತಾ ಇರೋದು.
ಎಷ್ಟನೇ ಬಾರಿ ನೋಡಿದ್ದು ಸಿನಿಮಾ?
ಆರೇ ಸರ್ ತುಂಬಾ ಸರ್ ದುರ್ಗ ಸರ್, ನಮ್ದು ಚಿತ್ರದುರ್ಗ.
ಯಾವ ಊರಿಂದ ಬಂದಿರೋದು? ಚಿತ್ರದುರ್ಗ.
ಹ್ಞೂ ಸರ್, ಪ್ರಾಮಿಸ್ ಸರ್, ಎಲ್ಲೂ ಫಿಲಮ್ ಅಂತ ಎಲ್ಲೂ ಬರಲ್ಲ ಸರ್.
ಹೀರೋ ಆಕ್ಟಿಂಗ್ ಹೆಂಗಿದೆ?
ತುಂಬಾ ಚೆನ್ನಾಗಿ ಸ್ಟೋರಿ ತುಂಬಾ ಚೆನ್ನಾಗಿದೆ. ಅವರು ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. Super sir, thank you, thank you sir.
Hero ನಿಮ್ಗೆ ಫ್ರೆಂಡಾ?
ಹಾಂ ಸರ್, ಫ್ರೆಂಡ್ ಸರ್ ಮಾಮೂಲಿಗೆ.
ಹೀರೋ ನಿಮ್ಗೆ ಫ್ರೆಂಡಾ?
ಒಂದು ಪ್ರೀತಿ ಬಗ್ಗೆ ತುಂಬಾ ಒಂದು ಹುಡುಗಿ ಬಗ್ಗೆ ಇದು ಮಾಡಿದ್ದಾರೆ. ಆಮೇಲೆ ಮೂವಿಯನ್ನು ಸಖತ್ ಸಾಂಗ್ ಒಂದೆರಡು ಚೆನ್ನಾಗಿದೆ ಅದರಲ್ಲಿ. ನೋಡೋಣ ನೆಕ್ಸ್ಟ್ ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ ಅವರು. ಬಟ್ US ಹೋಗಿದಾರಲ್ಲ, ನೆಕ್ಸ್ಟ್ ನೋಡೋಣ ಯಾವ ತರ ಮೂವಿ ತೆಗಿತಾರಂತೆ ಗೊತ್ತಿಲ್ಲ. ಬಟ್ ಈ ಮೂವಿ ಮಾತ್ರ ಸೂಪರ್ ಇದೆ.
200 ದಿನಗಳ ಕಾಲ ಓಡಿದೆ ಸರ್ ಸಿನಿಮಾ.
ನೋಡ್ಲ ಓಡುತ್ತೆ ನನ್ನ ಅಭಿಪ್ರಾಯ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್. ಹಂಗಾಗಿ 200ನೇ ಸಂಭ್ರಮ ನಡೀತು.
Okay, super.
Super sir, super.
ನಾಡಿನ ಸಮಸ್ತ ಕನ್ನಡಿಗರಿಗೆ, ನಮ್ಮ ಎಲ್ಲ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಬೆಂಗಳೂರು ನಗರದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಬಹಳ ಖುಷಿ ಆಗ್ತಾ ಇದೆ ಇವತ್ತು ನಮ್ಮ ಏನು ಕನ್ನಡ ಇಂಡಸ್ಟ್ರಿ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ, ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಇವತ್ತು ಮತ್ತೊಮ್ಮೆ ಇಡೀ ದೇಶವೇ ಕರ್ನಾಟಕದತ್ತ ತಿರುಗಿ ನೋಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ದೃಷ್ಟಿಯಿಂದ ಬಹಳ ಖುಷಿ ಆಗ್ತಾ ಇದೆ ನನ್ಗೆ. ಅದರಲ್ಲೂ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ನಮ್ಮ ಭಗೀರಥ ಸಿನಿಮಾ ಏನು 200 ದಿವಸ ಓಡಿತ್ತು, ಆ ಒಂದು ಕಾರಣಕ್ಕಾಗಿ ಈ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರ್ನ ಮಾಲೀಕರು ಇವತ್ತು ನಮ್ಮ ಸಿನಿಮಾನ ಪ್ರದರ್ಶನ ಏರ್ಪಡಿಸಿದ್ರು, ಆ ಸಿನಿಮಾನ ಕೊಟ್ಟಿದ್ರು ಇಲ್ಲಿ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರ್ ಮಾಲೀಕರಿಗೆ ನಾನು ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವರಾಗ ಅವರೇ ಈ ಸಿನಿಮಾ ಇಲ್ಲಿ 200 Days ಓಡಿದಕ್ಕೆ 200 ದಿವಸ ನಮ್ಮ ಒಂದು ಸಿನಿಮಾನ ಇಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ. ಎಲ್ಲ ವೀಕ್ಷಕರು ನೋಡಿದ್ದಾರೆ. ನಾನು ಕೂಡ ವೀಕ್ಷಕರ ಮಧ್ಯೆ ಕೂತ್ಕೊಂಡು ಸಿನಿಮಾ ನೋಡಿದೆ. ತುಂಬಾ ಜನ ಎಂಜಾಯ್ ಮಾಡ್ತಾ ಇದ್ರು ಸಿನಿಮಾನ. ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನನ್ಗೆ ಬಹಳ ಖುಷಿ ಆಗ್ತಾ ಇದೆ. ಭಗೀರಥ ಆ ಒಂದು ಆ ಹೆಸರಿನಲ್ಲೇ ಇದೆ. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಭಾಷೆ ಇವತ್ತು ರಾಜ್ಯೋತ್ಸವ ಆದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಕೂಡ ಅದು ಹೆಚ್ಚು ರೀತಿಯಲ್ಲಿ ಬೆಳಿಬೇಕಾಗತ್ತೆ. ಯಾಕೆಂದ್ರೆ ಒಂದು ಕನ್ನಡ ಸಿನಿಮಾ ಬಹಳ ಒಂದು ಕನ್ನಡ ಇಂಡಸ್ಟ್ರಿ ಏನಿದೆ, ಸಿನಿಮಾ ಬಹಳ ಪ್ರಬಲವಾದಂತ ಮಾಧ್ಯಮ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ಅಂಬರೀಶ್ ಅವರು, ವಿಷ್ಣುವರ್ಧನ್, ಶಂಕರ್ ನಾಗ್ ಅವರು ಎಲ್ಲರೂ ಕೂಡ ಈ ಕೇವಲ ನಟನೆ ಮಾಡೋದ್ರ ಮುಖಾಂತರ ಕನ್ನಡ ಭಾಷೆನ ಬೆಳೆಸಿ ಉಳಿಸಿ ಅವರು ಹೋಗಿದ್ದಾರೆ, ಶ್ರೀಮಂತಿಕೆ ಮಾಡಿದ್ದಾರೆ ಈ ಒಂದು ಕನ್ನಡ ಭಾಷೆನ. ಇನ್ ನಾವೇನಿದ್ರು ಅದನ್ನ ಉಳಿಸ್ಕೊಂಡು ಹೋಗೋದ್ ಕೆಲಸ ನಾವು ಮಾಡ್ಬೇಕಾಗತ್ತೆ. ಅವ್ರು ಬೆಳೆಸ್ಬಿಟ್ಟಿದ್ದಾರೆ, ಬೆಳೆದು ಬಿಟ್ಟಿದೆ ಕನ್ನಡ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬೆಳೆಸ್ಬೇಕಾಗಿದೆ. ಹಾಗಾಗಿ ಆ ಬೆಳೆಸಿ ಮತ್ತು ಉಳಿಸುವಂತ ಕೆಲಸವನ್ನ ನಾವೆಲ್ಲ ಕಲಾವಿದರು ಕನ್ನಡದಲ್ಲಿ ಎಲ್ಲ ಮಾಡ್ಬೇಕಾಗತ್ತೆ. ಇತ್ತೀಚೆಗೆ ದೇಶ ನೋಡುವಂತ ಚಿತ್ರಗಳನ್ನ ನಮ್ಮ ಕನ್ನಡ ಇಂಡಸ್ಟ್ರಿ ಕೊಡ್ತಾ ಇದೆ, ಕೊಟ್ಟಿದೆ. ಅದರಲ್ಲೂ 200 ದಿವಸ ನಮ್ಮ ಸಿನಿಮಾನ ಓಡಿಸ್ಲಿಕ್ಕೆ ಪ್ರೇಕ್ಷಕರು ದೊಡ್ಡ ಮನ್ಸು ಮಾಡಿದ್ರು. ಪ್ರದರ್ಶನವನ್ನ ನೋಡಿ ಅವರು ಮೆಚ್ಚಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಡೀ ಚಿತ್ರತಂಡ, ನಮ್ಮ ನಿರ್ದೇಶಕರು ಆದಿಯಾಗಿ ನಿರ್ಮಾಪಕರು ಮತ್ತು ಎಲ್ಲ ತಂತ್ರಜ್ಞರು ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ನಿರೀಕ್ಷೆಗಿಂತನೂ ಮೀರಿ ಈ ಸಿನಿಮಾ ಯಶಸ್ವಿ ಕಂಡಿದೆ. ಹಾಗಾಗಿ ಇದೇ ರೀತಿ ಮುಂದಿನ ನನ್ನ ಚಿತ್ರ ದಿಗ್ದರ್ಶಕ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಚಿತ್ರಕ್ಕೂ ಕೂಡ ಇದೇ ರೀತಿ ಭಗೀರಥ ಚಿತ್ರಕ್ಕೆ ನೀಡಿದಂತ ಒಂದು ಬೆಂಬಲವನ್ನ ನೀಡಬೇಕು, ನಮ್ಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ನಾನು ಸಮಸ್ತ ಕರ್ನಾಟಕದ ಭಾಗದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಜೈ ಭಗೀರಥ, ಜೈ ಕರ್ನಾಟಕ. ರಕ್ಷಣಾ ವೇದಿಕೆ ಇವರು ಅಧ್ಯಕ್ಷರು.
ಕನ್ನಡದ ಹಬ್ಬ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಈ ಭಗೀರಥ ಅನ್ನೋ ಚಿತ್ರ ಸತತ 200 ದಿವಸ ಓಡಿದೆ ಅಂದ್ರೆ ಇಡೀ ಕರ್ನಾಟಕ ಜನತೆಗೆ ಒಂದು ಸಂತೋಷದ ವಿಷಯ. ಪ್ರತಿಯೊಬ್ಬರು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ನೋಡಿ ಇದೇ ರೀತಿ ಮುಂದಿನ ಅವರು ಚಿತ್ರಗಳನ್ನ ಇದರಿಂದ ಅದ್ಭುತವಾಗಿ ದಿನಗಳನ್ನ ಮಾಡಿ ದಿನಗಳನ್ನ ಓಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಭಗೀರಥ ಹೀರೋ ತುಂಬಾ ವರ್ಷದಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಇನ್ನು ಮುಂದೆ ಇನ್ನು ಇದಕ್ಕಿಂತ ಹೆಚ್ಚು ಚಿತ್ರಗಳನ್ನ ಕೊಡ್ತಾರೆ ಅಂತೇಳಿ ನಾವು ಕರ್ನಾಟಕ ಜನತೆಗೆ ಕೇಳ್ಕೊಳ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ಭಗೀರಥ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ನಮ್ಮ ಭಗೀರಥ 200 ನುಗ್ಗಿ ಮುನ್ನುಗ್ಗಿ ಭರ್ಜರಿ ಪ್ರದರ್ಶನ ಕಂಡಿದೆ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ದಿವಸನೇ ಕನ್ನಡ ಸಿನಿಮಾ ಥಿಯೇಟರ್ ಓಡಬೇಕು ಅಂದ್ಬಿಟ್ಟು ಮತ್ತೊಮ್ಮೆ ಜನರ ಪ್ರೇಕ್ಷಕರ ಮೇರೆಗೆ ಸಿನಿಮಾ ರಿಲೀಸ್ ಮಾಡಿದ್ದೀವಿ. ತುಂಬ ತುಂಬ ಜನ ಎಲ್ಲ ಬಂದು ಸಿನಿಮಾ ನೋಡ್ತಿದ್ದಾರೆ. ಇದೇ ರೀತಿ ನಾವು ಇನ್ನೊಂದು ಸಿನಿಮಾ ಮಾಡ್ತಿದ್ದೀವಿ. ನಾನು ಮತ್ತು ನಮ್ಮ JP ಅವರು, ನಮ್ಮ ರಮೇಶ್ ಅವರು. ನಾನು ಇದು ಒಂದು ಸಿನಿಮಾ ಮಾಡಿದ್ದೆ ಗುಡ್ ಬೈ ಅಂತ ನನ್ನ ಬ್ಯಾನರಲ್ಲೇ. ಮತ್ತೊಮ್ಮೆ ಈಗ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಕಾಂಬಿನೇಷನಲ್ಲಿ. ಅದು ತುಂಬ ಭರ್ಜರಿಯಾಗಿರುತ್ತೆ. ಸೊ ತಾವೆಲ್ಲ ಆಶೀರ್ವಾದ ಮಾಡಿ ಸಿನಿಮಾ ಸಕ್ಸಸ್ ಮಾಡಿ. ನಮ್ಮ ನಿರ್ಮಾಪಕ ರಮೇಶ್ ಅವರು ತುಂಬ ಇಷ್ಟ, ಸಿನಿಮಾ ಅಂದರೆ ತುಂಬ ಇಷ್ಟ, ಕಷ್ಟಪಟ್ಟು ಮಾಡ್ತಾರೆ. ನೋಡಿದ್ರಲ್ಲ ಭಗೀರಥ, ಸೊ ಯಾವ ಮಟ್ಟಕ್ಕೆ ತಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ 200 ಓಡೋದೇ ತುಂಬ ಇದು, ಅದರಲ್ಲಿ 200 ಡೇಸ್ ಅನ್ನೋದು ತುಂಬ ಇದು ಮಾಡ್ಬೇಕು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಸೊ ಇದೇ ರೀತಿ ನಾವು ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀವಿ. ಸೊ ಅದಕ್ಕೂ ನೀವು ಬಂದು ಆಶೀರ್ವಾದ ಮಾಡಬೇಕು. ಹೆಸರು ಗೊತ್ತಾಗಿಲ್ಲ ಯಾರಿಗೂ. ನಾನೆಲ್ಲ ಗೊತ್ತು ಕನ್ನಡ ಇಂಡಸ್ಟ್ರಿಯವರಿಗೆ.
ಅವ್ರ ಹೆಸರು ಗೊತ್ತಾಗ್ಬೇಕಂತಿಲ್ಲ ಸರ್, ಇಡೀ ಇಂಡಸ್ಟ್ರಿಗೆ ಗೊತ್ತು.
ನನ್ನ ಫ್ರೇಮಲ್ಲಿ ನೋಡಿದಾಗ ಗೊತ್ತಾಗುತ್ತೆ ನಾನು ಕಾರ್ ವೆಂಕಟೇಶ್ ಅವರು.